ಮತ್ತೆ ಸಾಲಿನ ಅಕ್ಕ ಸಮಾಚಾರ? ಒಂದು ಗಳಿಗೆ ಕೂರ್ತೀನಿ ಮರ್ರ. ಹಾ, ಕೂತ್ಕೊಳ್ಳಿ ಮರ್ರ, ನಿಮ್ಮ ಮನೇಲಿ ನೀವು ಕೂರ್ದೆ. ಅದ ರೊಗ್ಗು ಬೆಸಿಟ್ಟು ಎಲ್ಲ ನೆನ್ಸಿಟ್ಟಿದ್ನಾ? ಅದ ಅತ್ತಿಗೆಮ್ಮ ವರುಣ ಎಲ್ಲ ಅಶ್ವಿನಿ ಮದುವೆ ಮನೆಗೆ ಬಂದವ್ರ ಉಪಯೋಗಿಸಿದೆಲ್ಲ ಬೆಸಿಟ್ಟು ರೊಗ್ಗು ಎಲ್ಲ ನೆನ್ಸಾಕಿದ್ದೆ. ಅದು ಜಾಸಣ ಅಂದ್ರೆ ಈ ರೊಗ್ಗಳು ನೀರು ಹಿಡ್ದ ಮಣಬಾರ ಮರ್ರ, ಎತ್ತಕಾತದ ಅನ್ಕೊಂಡ್ರ ಹೊಸೋಬಿಗೆ. ಅಯ್ಯೋ ಹೋದೆ ಸೈ ಮರ್ರ, ಆಗಲ್ಲಪ್ಪ ದೇರೇ, ಕೈ ಕಾಲು ಬಿದ್ದೋದಂಗ ಆಗ್ತದೆ. ಅಲ್ರಿ, ನಿಂಗಿ ಬತ್ತಿತ್ತೇನೋ, ಅದೀಗ ಎಲ್ಲರ ಮನೆಗೂ ಹೋತದಂತೆ. ಮೊನ್ನೆ ಸುಜಾತ್ ಹೇಳ್ತಿತ್ತು, ಒಂದೊಂದು ದಿನ ಕೆಲ್ಸಕ್ಕೆಲ್ಲ ಹೋತದಂತಪ್ಪ. ಈಗ ಬಟ್ಟೆ ತೊಳ್ಕೊಡೋದು ಹಮ್ಮ ಇದ್ರೆ, ಪಾತ್ರೆ ತೊಳ್ಕೊಡೋದು ಹಮ್ಮ ಇದ್ರೆ ಹೋಗಿ ಮಾಡ್ಕೊಟ್ಟು ಬರ್ತದಂತೆ. ಒಂದು 500 ರೂಪಾಯಿ ಕೊಟ್ರೆ ಆತಂತೆ. ಅದಕ್ಕೆ ಬರೋಕೆ ಹೇಳ್ಬೇಕಿತ್ತು ಕಣ್ರಿ. ಹಾಂ, ನಿಂಗೆ ಬರ್ತದಂತೆ. ಅವತ್ತು ನಂಗೂ ಸಿಕ್ಕಿತ್ತು, ಹೇಳ್ತಿತ್ತು, ನಂಗೆ ಏನಾರು ಕೆಲ್ಸ ಇದ್ರೆ ಹೇಳಿ ಲಕ್ಷ್ಮಕ್ಕ, ನಾನು ಬಂದು ಮಾಡ್ಕೊಡ್ತೀನಿ ಅಂತ. ಅಲ್ಲ, ಅದು ಬರ್ತದೆ, ಇಲ್ಲಿ ದುಡ್ಡು ಕೇಳ್ತದಲ್ಲ, ಕೊಡ್ಬೇಕಲ್ಲ ಅದಕ್ಕೆ ದುಡ್ಡು. ಹ್ಞೂ, ಮತ್ತೆ ದುಡ್ಡು ಕೊಡದೆ ಪುಕ್ಸಟೆ ಮಾಡಕ್ಕೆ ಅದಕ್ಕೇನು ಜೀವಿ ಹೆಚ್ಚಾಗ್ಯದ? ಅಲ್ಲ, ಪುಕ್ಸಟೆ ಅದು ಮಾಡಲ್ಲ, ಅದು ನಾ ಮಾಡ್ತೀನಿ ಅಂದ್ರೆ ನಾನೇನು ಮಾಡಿಸ್ಕೊಳಲ್ಲ. ದುಡ್ಡು ಕೇಳಿದ್ರೆ ಇಲ್ಲಿ ನಮ್ಮನೆ ಗಂಡ್ಸ ಕೊಡ್ಬೇಕಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಕೊಡೋಕೆ ಕೊಡಲ್ಲ. ಇನ್ನು ಇಂಥವೆಲ್ಲ ನಾ ಮಾಡಿದ್ರೆ ಅಷ್ಟೇ. ಹಿಂಗೆ ಮಾಡ್ದೆ ಮಾಡ್ದೇನೆ ಆ ಗಂಡಸ್ರಿಗೆ ಹೆಚ್ಚಾಗಿ ಇತ್ಕಂಡ್ರಿ. ನಾವಿಲ್ಲಿ ಮಾಡೋದೆಲ್ಲ ಕಾಣೋದೇ ಇಲ್ಲ ಅವರಿಗೆ. ನಂಗೆ ಕೇಳಿಸ್ತಪ್ಪ ಅಲ್ವಾ ಸಣ್ಣ ನಿಮಗೆ ಹೇಳ್ತಿದ್ದಿದ್ದ. ಹಂಗಾರೆ ಒಂಚೂರೀಗ ರಗ್ಗು ಬೆಸಿಟು ಎಲ್ಲ ಜಾಲ್ಸಾಕಕ್ಕಾಗಲ್ಲ. ಏನು ತೋಟ ಏನು ತಗೋ ಓಡಿಸ್ತದ ಅಲ್ಲಿಗೆ? ಒಟ್ಟು ತಿರ್ಗಾಟ, ಮನೆಯಿಂದ ತೋಟ ಅಂತ ನೆಪ ಹೇಳ್ಕೊ ಹೋಗತ್ ಕಣ್ರಿ. ಅಲ್ಲಿ ತಿರ್ಗಾಟಕ್ಕಾಗ್ತದಲ್ಲ, ಅದಕ್ಕೆ. ಸಾಲಿನಿ ಅಕ್ಕ ಈಗ ಅಂತ ಅವ್ರ ತೋಟಕ್ಕೆ ಹೋಗಿದ್ದು ಅಂತ ನೀವು ಜ್ಞಾನ ಮಾಡೋದಾ? ಎಲೆಕ್ಷನ್ ಬೂತ್ ಹತ್ರ ಹೋಗಿದ್ ಕಣ್ರಿ. ಎಂತದ ಕಾಫಿ ತಿಂಡಿ ಎಲ್ಲ ಕೊಡಿಸ್ತಾ ಇದ್ದಾರಂತೆ ಆ ಪಕ್ಷದವ್ರ ಆ ಹೋಟ್ಲಲ್ಲಿ, ಅಲ್ಲಿಗೆ ಹೋಗಿ ತಿನ್ಬೇಕಂತೆ. ಹಂಗಾಗಿ ಈಗ ಎಲೆಕ್ಷನ್ ಬೂತ್ ಹತ್ರ ಒಂದ್ ಲೋಟ ಮನೇಲಿ ಕಾಫಿನೂ ಕುಡಿಲಪ್ಪ. ಬೇರೆ ದಿನ ಆಗಿದ್ರು ಅಯ್ಯೋ ಅದಕ್ಕೂ ಒಂದು ಯಾಜ ಇರ್ತಿತ್ತು, ಕಾಫಿ ಕೊಡ್ಲಾ ಹೊತ್ತಾತು ಅಂತ. ಈಗ ಹೋಗ್ಯಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಬಂದದೆ ಅಂತ. ಅಲ್ಲ, ಕಾಫಿ ತಿಂಡಿ ಏನು ತಿನ್ಸ್ದಾಗ ಹೋತದನ್ರಿ, ಮನೇಲಿ ತಿನ್ನಕ್ಕಾಗಲ್ಲ. ನಮ್ಮ ಮನೇಲಿ ಇವರು ನೆನ್ನೆ ಹೇಳಿದ್ರಪ್ಪ, ನಾಳೆ ನನ್ನ ಲೆಕ್ಕದಲ್ಲಿ ನೀ ತಿಂಡಿ ಮಾಡಬೇಡ, ನಾನು ಅಲ್ಲೇ ತಿಂತೀನಿ ಅಂತ ಅಂದ್ರು. ಚಾರಣ ಸಾಮ ಬೈದ, ಸಾರಿ ಅಂದರೆ ಸಾರಿ ಬೈದ್ನಾ, ಸುಮ್ಮನಾದ್ರು. ಅದಕ್ಕೆ ಬೆಳಿಗ್ಗೆ ಎದ್ದು ಒಂದು ಲೋಟ ಕಾಫಿ ಕುಟ್ಕೊಂಡು ತೋಟದ ಬದಿ ಹೋಗ್ಯಾರೆ. ಈಗ ಆಮೇಲೆ ಹೋತಾನು ಹೇಳೇನೆ, ಇಲ್ಲಿಂದ ಎಲ್ಲಾರು ತೋಟ ಅಂತ ಹೇಳಿ ಎಲ್ಲಾರು ಅತ್ಲಾಗ ಹೋದ್ರೆ ಮಾತ್ರ ಗನಾಗಿರಲ್ಲ ಅಂತ ಅಂದಾನೆ. ಸುಮ್ಮನೆ ಹೋದ್ರು. ಅದೇ ಎಲ್ಲಾರು ನಾನು ಹೇಳಿದ್ರೆ ನನ್ನಷ್ಟುದ್ದಕ್ಕೂ ಬಾಯ್ ಕೊಡೋರು. ಮಗ ಹೇಳಿದ ಸುಮ್ಮ ಕೇಳ್ಯಾರೆ. ಅಲ್ಲ, ರಮೇಶ್ ಅಣ್ಣನಾರು ಮಗನ ಮಾತಾರು ಕೇಳಿದ್ರು. ನಮ್ಮನೆ ಗಂಡ್ಸ ಯಾರ ಮಾತು ಕೇಳಲ್ಲಪ್ಪ. ಮಕ್ಳು ಎಷ್ಟು ಹೇಳಿದ್ರು ಅಷ್ಟೇ, ಈ ಕಿವಿಲ್ ಕೇಳೋದು ಆ ಕಿವಿಲ್ ಬಿಡೋದು. ಈಗ ಎಲ್ಲ ನಾವೆಲ್ಲರೂ ಹೇಳೋದೇ ಬಿಟ್ಟಿವತ್ಲಾಗಿ, ಅವ್ರು ಮಾಡೋದೇ ಮಾಡೋದ್ ಕಣ್ರಿ. ಮತ್ತಿಲ್ಲಿ ಬಂದ್ಕು ಹದ ಹೇಳೋದೇನು ಬಿಡಲ್ಲ. ನೀವು ಹೇಳ್ತೀರಾ? ಮಹೇಶು ಹೇಳ್ತಾ ಇದ್ದಾರೆ.
ಮಹೇಶ ಏನು ಇವತ್ತು ಟಿಫಿನ್ ಕ್ಯಾರಿಯರ್ ಹಿಡ್ಕೊ ಹೋಗ್ಯಾನ ಅಂತ. ಹಾಂ, ಹಿಡ್ಕೊ ಹೋತಾನ ಟಿಫಿನ್ ಕ್ಯಾರಿಯರ್. ಬೆಳಿಗ್ಗೆನೆ ಸೊಪ್ಪು ತರಕ್ಕೆ ಹೋಗ್ಯಾನಲ್ಲಿ. ಕೆಲಸ ಅಂದರೆ ಕೆಲಸ, ಇವ್ರು ಆಡ್ಕೊಳೋದಷ್ಟೇ ಮಹೇಶನ್ ನೋಡಿ. ಅಲ್ಲ, ಬೆಳ್ಳಿ ಚರಣ ಎಲ್ಲ ಎಂತ ಮಾಡ್ತಿದ್ರ? ನಮ್ಮನೆ ಪುಟ್ಟಕ್ಕ ಒಂದು ಎಷ್ಟು ಹೇಳಿದ್ರು ನೋಡಿ ಅಲ್ಲಿ ಹೋಗ್ಯದೆ. ಹಾಂ, ಬೆಳ್ಳಿ ಚರಣ ಇದ್ರ ಪುಟ್ಟಕ್ಕನೂ ಇತ್ತು. ಇನ್ನು ಹೇಳೇನು, ಪುಟ್ಟಕ್ಕ ಮಲಗಿತ್ತ? ಅಲ್ಲ, ಇದೊಳ್ಳೆಗಾನಾಗ ಹೇಳ್ತೀರಲ್ರಿ ಲಕ್ಷ್ಮಕ್ಕ, ಹಂಗಾರೆ ನಾವೇನು ಬೇರೆಯವ್ರನ್ರಿ? ಮನೆಗೆ ಬರಬಾರ್ದಾ? ಅಕ್ಕನ ಮನೆಗೆ ತಂಗಿ ಬರಂಗಿಲ್ಲ ಹಂಗಾರೆ? ಹಂಗಲ್ರಿ, ಇಲ್ಲಿದ್ದಿದ್ರೆ ಒಂಚೂರು ಏನಾರು ನಂಗೆ ಸಣ್ಣ ಪುಟ್ಟದ ಕೆಲಸ ಮಾಡ್ಕೊಡೋದಲ್ಲ. ಅಲ್ಲಿ ಹೋಗ್ಯದೆ ಅಂತ ಹೇಳಿದಷ್ಟೇ, ಬರಬಾರ್ದು ಅಂತ ಏನಲ್ಲ. ಹಾಂ, ಅದೇ ಹೇಳ್ತಿತ್ತು ಅಕ್ಕನ ಹತ್ರ, ನಾನೀಗ ಬಂದು ಅಮ್ಮಗೆ ಬೇಜಾರಾಗಿರ್ತದೆ, ಮುಕ್ಕಾಲ್ ವಸಿ ನಾನೇ ಕೆಲಸ ಮಾಡೋದು ಅಂತ. ಸಾಕು ತೆಪ್ಪನ್ ಕುತ್ಕಳೆ, ನೀ ಮಾಡೋದು ನಾ ಕಂಡಿನಿ ಅಂತ ಅಂದೆ ನಿನ್ನೆ ಅಷ್ಟೆ. ಹೇಳ್ಕೊಳಕ್ಕೇನು ಹೇಳ್ಕೊತದ, ಮುಕ್ಕಾಲ್ ವಸಿ ಅಲ್ಲ, ಆದ್ರೂ ಒಂದು ಕಾಲ್ ವಸಿ ಕೆಲಸ ಮಾಡ್ಕೊಡ್ತದೆ. ಮೊನ್ನೆ ಇವ್ರ ಹತ್ರ ಯಾರೋ ಅಲ್ಲ ಅಶ್ವಿನಿ ಮದುವೆ ಮನೇಲಿ ಕೇಳ್ತಿದ್ರಂತೆ, ಆ ಹುಡುಗಿನ ಮದುವೆ ಮಾಡ್ತಾರನೋ ಅಂತ ಕೇಳ್ರಂತೆ. ಇವ್ರು ಹೇಳಿದ್ರಂತೆ, ಅದು ಉದ್ದಕ್ಕಿರೋದಷ್ಟೇ, ಅದಕ್ಕಿನ್ನೂ ವಯಸ್ಸಾಗ್ಲ, 16 17 ವಯಸ್ಸಷ್ಟೇ ಅದಕ್ಕೆ ಅಂತ ಅಂದ್ರಂತೆ. ಹಾಂ, ರಮೇಶಣ್ಣ ಇವರು ಮಹೇಶ ಎಲ್ಲ ನಿಂತ್ಕೊಂಡಿದ್ರಂತೆ. ಆವಾಗಲೇ ಬಂದು ಯಾರೋ ಕೇಳಿದಂತೆ, ಹುಡುಗನ ಕಡೆ ನೆಂಟ್ರಂತೆ. ಇವರು ಹೇಳ್ತಿದ್ರು. ಅಲ್ರಿ ಲಕ್ಷ್ಮಕ್ಕ, ನಾ ಬಂದಿದೆ ಅಂತ ಅಂದ್ರೆ ಮನೆ ಬದಿಯೆಲ್ಲ ಕೆಲಸ ಮಾಡಿದ್ನಾ, ಮತ್ತೆ ಸುಮ್ಮನೆ ಅಂತಕ ಬೇಜಾರಾದಂಗೆ ಆಯ್ತು. ಈ ಹುಡುಗರು ಹುಡುಗರು ಅವು ಮಾತಾಡ್ತಿರ್ತವೆ, ನಮ್ಮನೇಲಿ ಗಂಡ್ಸು ತಿರ್ಗಾಟಕ್ಕೆ ಹೋಗ್ತಾರೆ, ನಾನಾರು ಎಂತ ಮಾಡಲಿ? ಹಾಗಾಗಿ ಬಂದೆ ಇತ್ಲಾಗೆ. ಅಲ್ಲ, ಓಟ್ ಹಾಕಕ್ಕೆ ಎಷ್ಟೊತ್ತಿಗೆ ಹೋಗೋದ್ರಿ? ಹಾಂ, ಬಂದಿದ್ದು ಒಳ್ಳೇದೇ ಆತಾ. ಓಟ್ ಹಾಕಕ್ಕೆ ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಹೋಗೋಣ, ಚೂರು ಎಷ್ಟಾರು ಕಮ್ಮಿ ಇರ್ತದೆ. ಈಗ ಹುಡುಗರು ಗಿಡುಗರು ಅಂತ ಏನು ಇಷ್ಟುದ್ದ ಇರ್ತದಪ್ಪ ಕ್ಯೂ. ಹಾಂ, ಹಂಗಾರೆ ಹಾಗೆ. ಆದೇಶ ಎಲ್ಲ ಕಾರ್ಯಕರ್ತರ ಜೊತೆ ಎಲ್ಲ ಓಡಾಡ್ತಾ ಇದ್ದಾನಲ್ಲ, ಅವನಂದ ಬೇಕಂದ್ರೆ ಕಾರ್ ಕಳಿಸ್ತೀನಿ, ಎಲ್ಲ ಕಾರಲ್ಲೇ ಬನ್ನಿ, ಲಕ್ಷ್ಮತ್ತಿಗೂ ಹಾಗೆ ಬರ್ತಾ ಕರ್ಕೊ ಬನ್ನಿ ಅಂತ ಅನ್ನಂತೆ. ಚರಣಕ್ಕೆ ಫೋನ್ ಮಾಡಿ, ಚರಣ ಸರಿ ಅಂತ ಅಂದ. ಹ್ಞೂ ಸರಿ, ಹಂಗಾರೆ ಹಾಗೆ ಮಾಡೋಣ. ಎಂತ ತಿಂಡಿ ಮಾಡಿದ್ರಿ? ತಿಂಡಿ ಇವತ್ತು ಚಿತ್ರಾನ್ನ ಮಾಡಿದ್ ಕಣ್ರಿ, ಹಂಗಾಗಿ ಬೇಗ ಆಯ್ತು. ಅಲ್ಲ, ನಿನ್ನೆ ಪದ್ಮ ಸಾರು ಪಲ್ಯ ಎಲ್ಲ ಕೊಟ್ಟು ಕಳ್ಸಿತ್ತಲ್ಲ, ಎಲ್ಲ ಘನಗದಾವ, ಎಂತ ಮಾಡಿದ್ರಿ? ಫ್ರಿಜ್ಜಲ್ಲಿ ಇಟ್ಟಿರಾ? ಇಲ್ರೇ, ಮಟನ್ ಸಾರು ಒಂಚೂರು ಹಾಗೆ ಇಟ್ಟೀನಿ. ಆ ಚಿಕನು ಕಬಾಬು ಮೀನು ಎಲ್ಲ ತೆಗ್ದು ಹೊಂಡೆ ಗೊಬ್ಬರ ಗುಂಡಿಗೆ ಹಾಕಿದೆ. ಎಷ್ಟು ದಿನ ಅಂತ ತಿನ್ನದ? ಅವು ಕುಸ್ದಂಗು ಒಂಥರ ಜಿಡ್ಬಿಡೋದು ಜಾಸ್ತಿ ಅಲ್ಲನ್ರಿ. ಹಾಂ, ನಾನು ಹಾಗೆ ಮಾಡೀನಿ. ನಾ ಮಟನ್ ಸಾರು ಹೊಣ್ದೆ, ಅಷ್ಟು ತಿನ್ಬೇಕು ಅನ್ಸಿದ್ರೆ ಹೋಗಿ ತಗೋಬಾರ ಮಾರಾಯ ಅಂತ ಚರಣಕ್ಕೆ ಹೇಳ್ದೆ. ಇದ್ದಾಗ ಮುಟ್ಟಿದ ಕೈಯಲ್ಲಿ ಮುಟ್ಲಕಂಡ್ರಿ, ಒಂಥರ ಆಗ್ಯದೆ, ರುಚಿ ಇಲ್ಲ, ಬೇಡ ಬೇಡ ಅಂತ ಅಂದ. ಹೊಣ್ದು ಬಂದ್ಮೇಲೆ ಮೀನು ಫ್ರೈ ಇರ್ಬೇಕಿತ್ತು, ಘನಾಗದು ಅನ್ನಕ್ಕೆ ಬೇಗ ಶುರು ಮಾಡಿದೆ. ಸಮ್ಮ ಬೈದೆ.
ಹೌದಾ? ನಮ್ಮನೆಲ್ಲ ಹಾಗೆ ಹತ್ಕೊಂಡ್ರೆ ಅತ್ತೆಮ್ಮ ಮತ್ತು ಅವ್ರು ತಿನ್ನಲ್ಲ, ಭಾರಿ ಜಿಡ್ಡು. ನಾನು ಮತ್ತು ಅವ್ರಿಗೆ ಹಾಕ್ಲ, ಉಪ್ಸ ಬೇರೆ ಇರೋದ, ಕೇಂಡೆ ಬೇಡ ಅಂತ ಅಂದ್ರು. ನಮ್ಮನೇಲಿಯವರು ತಿನ್ನಷ್ಟು ತಿಂದಾರ, ನಾನೇನು ತಿನ್ಲ ಅಂತ ಹೇಳಲ್ಲ. ತಿಂದು ತಿಂದು ಆಮೇಲೆ ಬೇಡ ಅನಿಸ್ತೇನ, ಬೇಡ ಅಂದ್ರು. ಈಗ ಮತ್ತೆ ಹುಡುಗರೆಲ್ಲ ನಿಮ್ಮ ಮನೆಯಲ್ಲೇ ಇದ್ರ ಮತ್ತೆ ಎಂತ ಮಾಡೋದು? ಅದನ್ನ ಇಟ್ಕೊಂಡು ಬಿಸಿ ಮಾಡಿ ಮಾಡಿ ಸುಮ್ಮನೆ ಗ್ಯಾಸ್ ವೇಸ್ಟ್ ಅಲ್ಲಂದ್ರೆ ತೆಗ್ದಿದ್ದು ಹೊಂದಿದೆ ಅತ್ಲೆ. ಹಾಂ, ಆದ್ರೆ ಆಗಲಿ, ಎಲ್ಲ ಘನಾಗಾತಪ್ಪ. ಎಂತ ಭಾರಿ ದುಡ್ಡು ಖರ್ಚು ಮಾಡ್ಯಾರ ಅಂತಾರೆ ಎಲ್ಲರೂ. ಹಾಂ, ಖರ್ಚು ಮಾಡಿದೆ ಮತ್ತೆ. ಅದು ಒಂದೊಂದು ಡೆಕೋರೇಷನ್ ಅಂದರೆ ಎಂತ ಅದು ಆ ಥರ. ನಮ್ಮ ಬೆಳ್ಳಿ ಮದುವೆಲೆ ನಾವೆಲ್ಲ ಚೂರು ಚೂರು ಸಿಂಪಲ್ ಮಾಡಿಸಿದ, ಅದಕ್ಕೆ ಭಾರಿ ಹಣ ಖರ್ಚಾಗಿತ್ರಿ. ಹೂವಿಂದಕ್ಕೆಲ್ಲ ಭಾರಿ ಜಾಸ್ತಿ ಅಲ್ಲ. ಆಗಲಿ ಬಿಡಿ, ದುಡ್ಡು ಮಾಡಿಟ್ಟರೆ. ದುಡ್ಡು ಮಾಡಿಟ್ಟಿದಂದ್ರೆ ಏನು ಚಂದ್ರಣ್ಣ ಏನು ಮಾಡ್ಲಾ? ಅವ್ರ ಅಜ್ಜನ ಕಾಲದಿಂದನೂ ಒಂಥರ ಶ್ರೀಮಂತ್ರೆ. ಅಡಿಕೆ ಗಿಡ್ಕೆ ಎಲ್ಲ ಗಾನಾಗತ್ತದ, ಗಾನಾಗ ಅದೇ ದುಡ್ಡು ಬಿಡಿ, ಖರ್ಚು ಮಾಡ್ತಾರೆ. ಹ್ಞೂ, ಅದೇ ಮತ್ತೆ. ಮತ್ತೆ ಲಕ್ಷ್ಮಕ್ಕ, ಈಗ ಮದುಮಕ್ಳನ್ನ ಊಟಕ್ಕೆ ಕರಿಬೇಕನ್ರಿ.